ಹಾರುಗೇರಿ ವರದಿ. ಶ್ರೀ ಓಘಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ಶ್ರೀ ಅಮರೇಶ್ವರ ಮಹಾರಾಜರಿಂದ ಪ್ರವಚನ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹೊನ್ನಯಬರಟ್ಟಿ ಗ್ರಾಮದ ಶ್ರೀ ಓಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಶ್ರೀ ಅಮೋಘ ಸಿದ್ದೇಶ್ವರ ಹಾಗೂ ಓಘಸಿದ್ದೇಶ್ವರ ಪವಾಡದ ಕುರಿತು ಪ್ರವಚನವನ್ನು ಕೌಗುಡ್ಡ ಶ್ರೀ ಸಿದ್ಧಶ್ರೀ ಅಮರೇಶ್ವರ ಮಹಾರಾಜರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಐದು ದಿನಗಳ ದಿನಾಂಕ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಎರಡರವರೆಗೆ ಪ್ರತಿದಿನ ಸಾಯಂಕಾಲ ಪೂಜ್ಯರಿಂದ ಪ್ರವಚನ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಶ್ರೀ ಅಮರೇಶ್ವರ ಮಹಾರಾಜರ ಕೌಲ್ಗುಡ್ ಇವರ ಪಾವನ ಸಾನ್ನಿಧ್ಯದಲ್ಲಿ ಪ್ರತಿದಿನದ ಕಾರ್ಯಕ್ರಮದ ಯಬರಟ್ಟಿ ಗ್ರಾಮದ ಪೂಜ್ಯರಾದ ಶ್ರೀ ಚಂದ್ರಯ್ಯ ಸ್ವಾಮಿಗಳು, ಶ್ರೀ ಸಿದ್ಧಲಿಂಗಯ್ಯ ಸ್ವಾಮಿಗಳು, ಶ್ರೀ ಅಣ್ಣಯ್ಯ ಸ್ವಾಮಿಗಳು ಹಾಗೂ ಈ ಪೂಜ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಂದರ್ಭದಲ್ಲಿ ಸಕಲ ಸದ್ಭಕ್ತರು ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಓಘಸಿದ್ದೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಶ್ರೀ ಓಘಸಿದ್ದೇಶ್ವರ ಸದ್ಭಕ್ತ ಮಂಡಳಿ ಹೊನ್ನೆಯಬರಟ್ಟಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೊನ್ನಯ್ಯ ಬರಟ್ಟಿಯ ಸದ್ಭಕ್ತ ಮಂಡಳಿ ಗಣ್ಯಮಾನ್ಯರು ಹಾಗೂ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಅವ್ರು ಮೊದಲೇ ಹೇಳ್ತಾರೆ ನಿಮ್ಗೆ, ನನ್ನ ಪ್ರೇಮ ಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳಂದಾಗ ಚಪ್ಪಾಳೆ ಹಾಕಿರಿ ಅಂದ್ರ ನಿಮಗೆ ನಮಸ್ಕಾರ ಅನ್ಸ್ಕೊಳ್ತಕ್ಕ ಪ್ರವಚನ ಮಾಡಂಗಿಲ್ಲ ಅವ್ರು. ನಿಮ್ ತಲೆಯಾಗಿರ್ಲಿ. ವಿಷಯನೇ ಬಹಳ ದೊಡ್ಡದು, ಗಾಳಿಗೆ ತಂಗಾಳಿ ಬಿಟ್ಟೈತಿ. ನನಗೇನ್ ಬಿಡ್ರಿ, ಎಲ್ಲ ಸುತ್ತ ಆಸೆ ಮಾಡಿ ಕುಣಿಸಿರಿ. ಒಂದು ಮಾತು ಇವತ್ತೇನ್ ಚಿಂತನ ಮಾಡೋದು ಅಂತ ಕೇಳಿದ್ರೆ, ನಿನ್ನಿನ ದಿವ್ಸ ಎಲ್ಲಿ ಬಿಟ್ಟಿದ್ರು ಪುರಾಣ? ಜಡಿಕಂದನನ್ನ ಎತ್ತಿ ತಂದು ಮಧ್ಯರಾತ್ರಿಯಲ್ಲಿ ಜಗಲಿ ಮೇಲೆ ತನ್ನ ಆ ಕೂಸಿನ ರುಂಡವನ್ನ ಕತ್ತರಿಸ್ಯಾನ. ಆ ತಾಯಿ ಅಡವಿಂದ ಮನೆಗೆ ಬಂದಾಳ. ಮಗು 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 ಅಂತ ತಿಳ್ಕೊಂಡು ಹಲವಲಿಕ್ಕೆ ಆರಂಭ ಮಾಡ್ಯಾಳ. ಈ ಜಗತ್ತಿನಾಗ ನಾನು ನಿನ್ನಿನ ದಿವಸ ಹೇಳಿನಿ, ಬಹುತೇಕ ನಿಮ್ಮಲ್ಲಿ ಗೋಡೆ ಮೇಲೆ ಬರ್ದೇವಿ. ಪುಣ್ಯಾತ್ಮರ ತ್ಯಾಗದ ಸಂಕೇತವೇ ತ್ಯಾಗ ತ್ಯಾಗ ಮಾಡ್ತಕ್ಕಂಥ ಜೀವಿ ಯಾವ್ದಾದ್ರೂ ಈ ಧರಣಿ ತಲೆ ಮೇಲಿದ್ರೆ ಅದು ತಾಯಿ. ತಾನು ಕೂಲಿ ಕೆಲಸ ಮಾಡಿದ್ರು ಕೂಡ ಮಗನನ್ನ ಹ್ಯಾಗ ಬೆಳೆಸ್ಬೇಕಂತ ಕನಸನ್ನ ಕಂಡಿದಳು ಅಂತ ಕೇಳಿದ್ರ ನೋಡಿರ್ಬೇಕಾರ ಬಹಳ ಸುಂದರವಾಗಿ ಹಾಡ್ತಿರ್ತಾರ. ಆ ಮಗನಿಗೆ ಏನ್ ತೊಡಿಸ್ಯಾರೋ ಬಿಡಿಸ್ಯಾರೋ ಗೊತ್ತಿಲ್ಲ. ಆ ಎಂತ ಸುಂದರವಾಗಿ ತನ್ನ ಮಗನ ಹಾಡಿ ಹರಸ್ತಾರಂತ ಕೇಳಿದ್ರ, ಬೆಳ್ಳಾನ ಬಿಳಿಯತ್ತ ಬೆಳ್ಳಿಯ ಭಾರ್ಕೋಲ ಹಳ್ಳದ ಮಳಿಗೆ ಹರಿಗ್ಯಾವಂತಕ್ಕಂತ ಎತ್ತನ ರೈತ ವರ್ಣನೆ ಮಾಡಿದ್ರು ಕೂಡ ತಾಯಿ ಹೇಳ ಹಾಡ್ತಾಳ ಪುಣ್ಯಾತ್ಮರೆ, ಹಸರಂಗೆ ತೊಡಸೀನ ಹಲಗಡಗ ಹಿಡಿಸೀನ, ಹಸರಂಗೆ ತೊಡಸೀನ ಹಲಗಡಗ ಹಿಡಿಸೀನ, ಹಳ್ಳಕ್ಕ ನೀ ಬರಬ್ಯಾಡ ನನ್ನ ಕಂದ.
ಬೆಳ್ಳಕ್ಕಿ. ನಿಮ್ಮದು ತಪ್ಪಲ್ಲ ಅದು. ಈ ಗುಡಿಯಾಗ ಬಿ ಚಿಪ್ಪ ಹಾಕ್ಲಕತ್ತೈತ್ರೆ, ಅಲ್ಲಿ ಚಿಪ್ಪ ಹಾಕ್ಲಕತ್ತ, ಮತ್ತೆ ಅಲ್ಲಿ ಬರ್ಬೇಕು. ಆ ತಾಯಿ ತನ್ನ ಮಗನನ್ನ ಯಾವ ರೀತಿ ವರ್ಣನೆ ಮಾಡ್ತಾಳ? ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದಿನ ಟೆಂಗಿನ ನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದಿನ ಅಂತ ಹೇಳ್ತಾಳ ಪುಣ್ಯಾತ್ಮರೇ. ಆ ಅಂತ ತಾಯಿ ಬಂದು ಮನೆಯೊಳಗೆ ಕೂಲಿ ಕೆಲಸ ಮಾಡ್ಕೊಂಡು ತನ್ನ ದನಿವನ್ನ ಆರಿಸ್ಕೋಬೇಕು, ಬ್ಯಾಸರಿಕೆಯನ್ನು ಕಳ್ಕೋಬೇಕು ಅಂತ ತಿಳ್ಕೊಂಡು ಬಂದು ತನ್ನ ಮನೆಯೊಳಗೆ ಮಗುವನ್ನು ನೋಡ್ತಾಳ, ಮಗ ಇರ್ಲಿಲ್ಲ.